ಎಲ್ಲರಿಗೂ ನಮಸ್ಕಾರ. ಅನುಪಮಾ ನಿರಂಜನ ಅವರ ಮಾಧವಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಗಾಲವ ಬಂದು ಗುರುದಕ್ಷಿಣೆ ಕೊಡೋದಕ್ಕೋಸ್ಕರ ಸ್ವಲ್ಪ ಏನಾದರೂ ಸಹಾಯ ಮಾಡು ಅಂತ ಯಯಾತಿಯನ್ನು ಕೇಳ್ತಾನೆ. ಆಗ ಯಯಾತಿಯ ಬೊಕ್ಕಸ ಖಾಲಿಯಾಗಿರುತ್ತೆ. ಜೊತೆಗೆ ಇದ್ದಂತಹ ಚಿನ್ನದ ಸಿಂಹಾಸನ ಮತ್ತಿತರ ವಸ್ತುಗಳು ಎಲ್ಲ ರಾಜ್ಯದಲ್ಲೂ ಇರುತ್ತೆ. ಅದನ್ನು ಕೊಟ್ಟರೆ ಉಪಯೋಗ ಆಗೋದಿಲ್ಲ. ಏನಾದರೂ ಲೋಕೋತ್ತರವಾದದ್ದನ್ನು ಕೊಡಬೇಕು ಅಂತ ಯೋಚನೆ ಮಾಡಿದಾಗ ಅವನಿಗೆ ಮಗಳು ಅವನ ಕಣ್ಣಿಗೆ ಬೀಳ್ತಾಳೆ. ಈ ಮಗಳನ್ನೇ ನಾನು ನಿನಗೆ ದಾನ ಮಾಡ್ತೀನಿ ಅಂತೇಳಿ ಹೇಳಿಬಿಡ್ತಾನೆ. ಆದರೆ ಇದರಿಂದ ತುಂಬ ಸಂಕಟಕ್ಕೆ ಒಳಗಾಗೋದು ಮಾಧವಿ ಮತ್ತು ಅವಳನ್ನು ನೋಡ್ಕೊತಿದ್ದಂತಹ ಅವ್ವೆ ಮತ್ತು ಅವಳ ಗೆಳತಿ ಚಾರುಲತೆ. ಆದರೆ ಮಾಧವಿ ಮಾತ್ರ ಮನಸ್ಸನ್ನು ಕಲ್ಲು ಮಾಡಿಕೊಳ್ತಾಳೆ. ಮಾಡಿಕೊಂಡು ಹೊರಡಲಿಕ್ಕೆ ಸಿದ್ಧವಾಗ್ತಾಳೆ. ಮರುದಿನ ಬೆಳಗಾಗುತ್ತೆ. ದೋಣಿ ನಿಧಾನವಾಗಿ ನದಿಯನ್ನು ದಾಟ್ತಾ ಇರುತ್ತೆ. ಬೆಳಗಿನ ವೇಳೆ ಆಗಿರೋದ್ರಿಂದ ನೀರಿನ ಸೆಳೆತ ಜೋರಾಗಿ ಇರುತ್ತೆ. ಅಂಬಿಗ ಬೈಕೊಂತಾನೆ ಹುಟ್ಟು ಹಾಕ್ತಾ ಇರ್ತಾನೆ. ಆ ದೋಣಿಯಲ್ಲಿದ್ದವರು ಇಬ್ಬರೇ ಇಬ್ಬರು. ಗಾಲವ ಒಂದು ಬದಿಲಿ ಕೂತಿರ್ತಾನೆ, ಮಾಧವಿ ಇನ್ನೊಂದು ಬದಿಲಿ ಕೂತಿರ್ತಾಳೆ. ಗಾಲವನ ದೃಷ್ಟಿ ವೈಡೂರ್ಯದಂತೆ ಹೊಳಿತಿದ್ದಂತಹ ನದಿಯ ನೀರಿನ ಮೇಲಿರುತ್ತೆ. ಸೂರ್ಯನ ಹೊಂಗಿರಣಗಳಿಂದ ಪ್ರಕೃತಿಯೆಲ್ಲ ಹೊನ್ನಿನ ಉಡುಗೆ ತೊಟ್ಟಿದೆಯೇನೋ ಅನ್ನೋ ಹಾಗೆ ಎಲ್ಲ ಹೊಂಬಣ್ಣದಲ್ಲಿ ಮಿನುಗ್ತಾ ಇರುತ್ತೆ. ಇನ್ನು ದಡದಲ್ಲಿ ಬೆಸ್ತರು ಮೀನಿನ ಬಲೆಯನ್ನು ಎಳೆಯೋದ್ರಲ್ಲಿ ಮಗ್ನರಾಗಿರ್ತಾರೆ. ಅವರ ಹಾಡಿನ ಧ್ವನಿ ನೀರವ ವಾತಾವರಣವನ್ನು ಭೇದಿಸ್ತಾ ಇರುತ್ತೆ. ಬೆಸ್ತರ ಹೆಣ್ಣುಮಕ್ಕಳು ಬುಟ್ಟಿಗಳನ್ನು ಹಿಡಿದು ಕಾಯ್ತಾ ಇರ್ತಾರೆ. ನದಿಯ ಉತ್ತರಕ್ಕೆ ದೊಡ್ಡ ಅರಣ್ಯ ಇರುತ್ತೆ. ದೂರದಲ್ಲಿ ಎರಡು ಬೆಟ್ಟಗಳು ಕಾಣಿಸ್ತಾ ಇರುತ್ತೆ. ದೋಣಿನಲ್ಲಿ ತುಂಬ ದುಃಖದಿಂದ ಕುಳಿತಿದ್ದ ಮಾಧವಿಯನ್ನು ಗಾಲವ ನೋಡ್ತಾನೆ. ಇವಳನ್ನು ಹೇಗೆ ಮಾತಾಡಿಸೋದು ಅಂತ ಅಂದ್ಕೊಳ್ತಾನೆ. ಎಲ್ಲರನ್ನು ಬಿಟ್ಟು ಬಂದಿದ್ದಾಳೆ, ಅವಳಿಗೆ ಬೇಸರ ಆಗಿರೋದು ಸಹಜನೇ. ಸ್ವಲ್ಪ ಹೊತ್ತು ಕಳೀಲಿ, ಆಮೇಲೆ ನೋಡೋಣ, ಅವಳ ಮನಸ್ಸಿಗೂ ಕೂಡ ಸ್ವಲ್ಪ ಶಾಂತಿ ಆಗತ್ತೆ ಅಂಥೇಳಿ ಅಂದ್ಕೊಳ್ತಾನೆ. ಇನ್ನು ಮಾಧವಿಗೆ ಹಿಂದಿನ ರಾತ್ರಿ ನಡೆದಿದ್ದೆಲ್ಲ ನೆನಪಾಗುತ್ತೆ. ವಾಸ್ತವ ಅಂದರೆ ಅವಳು ಅವತ್ತಿನ ರಾತ್ರಿ ನಿದ್ದೆನೇ ಮಾಡಿರೋದಿಲ್ಲ. ಚಾರುನೇತ್ರ ಜೊತೆಗೆ ಮಾತು, ಅವ್ವೆಯೊಂದಿಗೆ ಮಾತು. ಸಖಿ ಒಬ್ಬಳು ದೇವಯಾನಿಯ ಅಂತಃಪುರದಿಂದ ಸುದ್ದಿ ತಂದಿರ್ತಾಳೆ. ಅದೇನು ಅಂದರೆ, ಯಯಾತಿ ಮಹಾರಾಜ ಯಾವತ್ತಿನ ಹಾಗೆ ಅಂತಃಪುರಕ್ಕೆ ಬಂದ, ಅವನ ಮನಸ್ಸು ಸ್ವಲ್ಪನೂ ಉದ್ವಿಗ್ನ ಆಗಿರಲಿಲ್ಲ. ಮಹಾರಾಣಿ ದೇವಯಾನಿ ಶರ್ಮಿಷ್ಠೆ ಜೊತೆಗೆ ಮಾಧವಿ ಮಹಾರಾಜರ ಮಗಳು, ಅವ್ರಿಗಿಷ್ಟ ಬಂದಂತೆ ವಿನಿಯೋಗಿಸೋ ಅಧಿಕಾರ ಅವ್ರಿಗಿದೆ, ಬೇಡ ಅನ್ನೋಕ್ಕೆ ನಾನು ಯಾರು ಅಂತೇಳಿ ಹೇಳಿದ್ಲಂತೆ. ಅದನ್ನು ಕೇಳಿದಾಗ ಮಾಧವಿಗೆ ಅನಿಸುತ್ತೆ, ತನ್ನ ಈ ನಿರ್ಗಮನದಿಂದ ತಂದೆಗಾಗಲಿ ಚಿಕ್ಕಮ್ಮನಿಗಾಗಲಿ ಯಾವುದೇ ರೀತಿ ವ್ಯಥೆ ಆಗೋದಿಲ್ಲ. ಅವ್ರಿಗೂ ಬೇಡದವಳಾಗಿ ಈ ಅರಮನೇಲಿ ಯಾಕಿರಬೇಕು, ವಿಧಿ ತನ್ನನ್ನು ಎಲ್ಲಿಗೆ ಕರ್ಕೊಂಡು ಹೋಗುತ್ತೋ ಅಲ್ಲಿಗೆ ಹೊರಟೋಗೋಣ ಅಂತ ಮನಸ್ಸಿನಲ್ಲೇ ದುಃಖಿಸ್ತಾ ಇರ್ತಾಳೆ.
ಆಗ ಅವ್ವೆ ಹೇಳಿರ್ತಾಳೆ, ಮಗು ನಿನಗಿರೋದು ಒಂದೇ ರಕ್ಷೆ, ಅದು ಧೈರ್ಯ, ಅದನ್ನು ಎಂದಿಗೂ ಮರಿಬೇಡ ಅಂತ ಹೇಳಿಬಿಟ್ಟು. ಇನ್ನು ಚಾರು ನೇತ್ರ ಕೂಡ ಪದೇ ಪದೇ ಕೇಳ್ತಾನೆ ಇರ್ತಾಳೆ, ಬೇಡ ಅನ್ಬೇಡ ಮಾಧವಿ, ನಾನು ನಿನ್ನ ಜೊತೆಗೆ ಬರ್ತೀನಿ, ಅದರಿಂದ ನಿನಗೊಂದಿಷ್ಟು ಸಹಾಯ ಆದರೂ ಆಗತ್ತೆ ಅಂತೇಳಿ ಹೇಳಿರ್ತಾಳೆ. ಆದರೆ ಮಾಧವಿ ಒಪ್ಪೋದೇ ಇಲ್ಲ. ಈ ಮಾತಿಗೆ ನಾನು ಆಗಲೇ ನಿನಗೆ ಉತ್ತರ ಕೊಟ್ಟಿದ್ದೀನಿ ಚಾರು, ಮತ್ತೆ ಮತ್ತೆ ಅದೇ ಕೇಳಬೇಡ ಅಂತೇಳಿ ಹೇಳ್ತಾಳೆ. ಬೆಳಗಿನ ಜಾವ ಆಗಲಿಕ್ಕೆ ಮುಂಚೆನೇ ಗಾಲವ ಅಂತಃಪುರದ ಬಾಗಿಲಲ್ಲಿ ಪ್ರತ್ಯಕ್ಷನಾಗಿರ್ತಾನೆ. ಆಗ ಒಬ್ಬಳು ದಾಸಿ ಪಲ್ಲಕ್ಕಿ ಕಳಿಸ್ಬೇಕು ಅಂತ ರಾಜಾಜ್ಞೆ ಆಗಿದೆ ಅಂತ ಹೇಳಿದಾಗ, ಬೇಡ, ನನಗೇನು ಬೇಡ ಅಂತ ಹೇಳಿಬಿಟ್ಟು ಮಾಧವಿ ಋಷಿ ಕನ್ಯೆಯ ಹಾಗೆ ನಾರು ಮಡಿಯನ್ನು ಉಟ್ಕೊಂಡು ಗಾಲವನನ್ನು ಹಿಂಬಾಲಿಸ್ತಾಳೆ. ಮಾಧವಿ ಹಿಂದೆ ಬಿಟ್ಟು ಬಂದಂತಹ ಸಖಿ ವೃಂದದವರು ತುಂಬ ಅಳ್ತಾ ಇರ್ತಾರೆ. ಅವ್ವೆ ಮಾತ್ರ ಹೋಗ್ಬಾ ಮಗು, ದೇವರು ನಿನಗೆ ಒಳ್ಳೇದು ಮಾಡಲಿ ಅಂತ ಹೇಳಿಬಿಟ್ಟು ಆಶೀರ್ವಾದವನ್ನು ಕೂಡ ಮಾಡ್ತಾಳೆ. ಈ ಮಾತು ಮಾಧವಿಯ ಕಿವಿಗಳಲ್ಲಿ ಪ್ರತಿಧ್ವನಿತ ಆಗ್ತಾ ಇರುತ್ತೆ. ಈ ಥರ ಎಲ್ಲ ಇವಳು ಯೋಚನೆ ಮಾಡಿಕೊಂಡು ದೋಣಿಯಲ್ಲಿ ಕೂತಿರೋ ಸಮಯದಲ್ಲಿ ದೋಣಿ ನಡು ನೀರಿನ ಹೊತ್ತಿಗೆ ಬರುತ್ತೆ. ಅಷ್ಟೊತ್ತಿಗೆ ಸ್ವಲ್ಪ ಸೆಳೆತ ಕಡಿಮೆನೂ ಆಗಿರುತ್ತೆ. ಅಂಬಿಗ ಈಗ ತನ್ನ ದೋಣಿಯಲ್ಲಿ ಕೂತಿದ್ದವರನ್ನು ನೋಡ್ತಾನೆ. ಇವನು ವಕ್ರಮುನಿ, ನೋಡಲಿಕ್ಕೆ ಚಲುವ ಅಲ್ಲ, ವಕ್ರ ವಕ್ರವಾಗಿರ್ತಾನೆ. ಅವನನ್ನು ನೋಡ್ತಾನೆ. ಹಿಂದಿನ ದಿನ ತಾನೇ ಇವನು ನನ್ನ ನದಿ ದಾಟಿಸಿ ಕರ್ಕೊಂಡು ಬಂದಿದ್ದೆ, ಈಗ ವಾಪಸ್ ಹೋಗ್ತಾ ಇದ್ದಾನೆ. ಆವಾಗ ಒಬ್ಬನೇ ಇದ್ದ, ಇವಾಗ ಇಂಥ ಸುಂದರಿ ಇವನಿಗೆ ಗಂಟು ಬಿದ್ದಿದ್ದಾಳಲ್ಲ ಅಂತ ಅಂದ್ಕೊಳ್ತಾನೆ. ಈ ಹುಡುಗಿ ತಮ್ಮ ದೇಶದ ರಾಜಕುಮಾರಿ ಅನ್ನೋದು ಕೂಡ ಆ ಅಂಬಿಗನಿಗೆ ಗೊತ್ತಿರೋದಿಲ್ಲ. ಸ್ವಾಮಿ, ಈಕೆ ನಿಮ್ಮ ಹೆಂಡ್ತಿನ ಅಂತ ಕೇಳ್ತಾನೆ. ಒಂದು ಕ್ಷಣ ಗಾಲವ ತಬ್ಬಿಬ್ಬಾಗ್ತಾನೆ. ನಂತರ ಇಲ್ಲ ಅಂತ ಶಾಂತವಾಗಿ ಹೇಳ್ತಾನೆ. ನಿನ್ನೆ ಬಂದರೆ ಇವತ್ತಾಗಲೇ ಹೋಗ್ತಾ ಇದ್ದೀರಾ ಅಂತ ಕೇಳ್ತಾನೆ. ಅಷ್ಟೇ, ಮತ್ತೆ ಬಂದ ಕೆಲಸ ಆಯಿತು, ಹೊರಡ್ತಾ ಇರೋದು. ಆಶ್ರಮದಲ್ಲಿರ್ತಕ್ಕಂತಹ ನಮಗೆ ಅರಮನೇಲಿ ಏನಪ್ಪ ಕೆಲಸ ಇರುತ್ತೆ ಅಂತೇಳಿ ಹೇಳ್ತಾನೆ. ಅದು ಸರಿಯೇ ಬಿಡಿ ಅಂತ ಹೇಳಿಬಿಟ್ಟು ಅಂಬಿಗ ಹೇಳ್ತಾನೆ. ಗಾಲವನ ತೀಕ್ಷ್ಣ ಧ್ವನಿಯನ್ನು ನೋಡಿ ಆ ಅಂಬಿಗನಿಗೂ ಕೂಡ ಭಯ ಆಗ್ತಾ ಇರುತ್ತೆ. ಏಕೆಂದರೆ ಈ ಮುನಿಗಳ ಸಹವಾಸ ಎಂಥದ್ದೋ ಗೊತ್ತಿಲ್ಲ, ನನ್ನ ಮಾತಿನಿಂದ ಅವರು ಸಿಟ್ಟು ಮಾಡಿಕೊಂಡು ಶಾಪ ಗೀಪ ಕೊಟ್ಟರೆ ಅನ್ನೋ ಭಯಕ್ಕೆ ಅವನು ಮುಂದೆ ಮಾತಾಡದೆ ಸುಮ್ಮನೆ ಹುಟ್ಟು ಹಾಕೋಕ್ಕೆ ಪ್ರಾರಂಭ ಮಾಡ್ತಾ ಇರ್ತಾನೆ. ಇನ್ನು ಹರಿತದ ಇದ್ದಂತಹ ನದಿಯಲ್ಲಿ ಅಲ್ಲಲ್ಲೇ ಸುಳಿಗಳು ಕೂಡ ಇರುತ್ತೆ. ಅವು ಬಂದಾಗ ಈ ಅಂಬಿಕ ತುಂಬ ಚಾಕಚಕ್ಯತೆಯಿಂದ ದೋಣಿಯನ್ನು ತಿರುಗಿಸ್ತಿರ್ತಾನೆ. ಅಷ್ಟೊತ್ತಿಗೆ ಬಿಸಿಲು ಮುಖಕ್ಕೆ ಬಡಿಯೋ ಹಾಗಾಗುತ್ತೆ. ಮಾಧವಿಗೆ ಆಗ ತಂಪು ಚಂದ್ರನ ನೆನಪಾಗುತ್ತೆ. ಹಿಂದೆ ಅಂದರೆ ತಾನು ಅರಮನೆಯಲ್ಲಿದ್ದ ಕಾಲದಲ್ಲಿ ಹುಣ್ಣಿಮೆ ಬಂದಾಗ, ಹುಣ್ಣಿಮೆ ದಿವಸ ರಾತ್ರಿ ಹೊತ್ತಿನಲ್ಲಿ ಯಯಾತಿ ರಾಜ ತನ್ನ ಪರಿವಾರದ ಜೊತೆಗೆ ಜಲವಿಹಾರ ಹೊರಡ್ತಾ ಇದ್ದ.
ಮಹಾರಾಜ ಮಹಾರಾಣಿಯರು ಒಂದು ದೋಣಿಯಲ್ಲಿ, ಮಾಧವಿ, ಯದು, ದ್ರುಹ್ಯು, ಪುರು ಮತ್ತು ಸಖಿಯರು ಇನ್ನೊಂದರಲ್ಲಿ. ಅರಮನೆದು ತುಂಬ ವಿಸ್ತಾರವಾದ ದೋಣಿ, ಅದರಲ್ಲಿ ಕುಳಿತುಕೊಳ್ಳೋಕ್ಕೆ ವಿಶೇಷ ಆಸನಗಳ ವ್ಯವಸ್ಥೆ ಕೂಡ ಇರ್ತಿತ್ತು. ಕಮಲಮುಖಿ ವೀಣೆ ಬಾರಿಸ್ತಿದ್ಲು, ಇನ್ನೊಬ್ಬಳು ವೇಣುವನ್ನು, ಒಬ್ಬಳು ಡಿಂಡಿಮ ವಾದ್ಯವನ್ನು, ಇನ್ನು ಈ ಚಾರು ತುಂಬ ಚೆನ್ನಾಗಿ ಹಾಡ್ತಾ ಇದ್ಲು. ಅಂತಹ ಜೇನು ಸುರಿತಾ ಇದ್ದಂತಹ ಆ ರಾತ್ರಿ ಮಂಜುಳ ನಿನಾದ ವಾತಾವರಣದನ್ನು ತುಂಬಿದಾಗ ನಾವು ಕಿನ್ನರ ಲೋಕದಲ್ಲಿ ಇದ್ದೀವಿ ಅಂತ ಇವಳಿಗೆ ಎಷ್ಟೋ ಸಲ ಅನ್ನಿಸ್ತಿತ್ತು. ಇನ್ನು ಅದೆಲ್ಲ ಬರೀ ನೆನಪುಗಳು ನೆನಪುಗಳು ಅಂತ ಮಾಧವಿ ಅಂದ್ಕೊಂಡು ನಿಟ್ಟುಸಿರು ಬಿಡುತ್ತಾಳೆ. ಆಗ ಗಾಲವ ಏನು ಮಾಡ್ತಾನೆ, ದಡ ಬಂತು ಇಳಿಯೋಣ ಅಂತೇಳಿ ಹೇಳ್ತಾನೆ. ಮಾಧವಿಗೆ ಆಗ ತನ್ನ ಕನಸಿನ ಲೋಕದಿಂದ ಎಚ್ಚರಿಕೆ ಆಗತ್ತೆ. ಮೇಲೆದ್ದೇಳ್ತಾಳೆ, ಕೆಸರಾಗಿದ್ದಂತಹ ದಡದ ಮೇಲೆ ಕಾಲಿಡ್ತಾಳೆ. ಗಾಲವ ಅಂಬಿಗನಿಗೆ ದೋಣಿ ದಾಟಿಸಿದ್ದಕ್ಕೋಸ್ಕರ ಎರಡು ಚಿನ್ನದ ವರಹಗಳನ್ನು ಕೊಡ್ತಾನೆ. ಅದನ್ನು ನೋಡಿ ಈ ಅಂಬಿಗನಿಗೆ ತುಂಬ ಸಂತೋಷ ಆಗುತ್ತೆ. ಇನ್ನು ನದಿ ತೀರದ ಆ ಮರಳನ್ನು ದಾಟಿ ಗಾಲವ ಕಾಡನ್ನು ಪ್ರವೇಶ ಮಾಡ್ತಾನೆ. ಮಾಧವಿ ಕೂಡ ಅವನ ಹಿಂದೆಯೇ ನಡೀತಾ ಇರ್ತಾಳೆ. ಕಾಲಲ್ಲಿದ್ದ ಮರದ ಹಾವುಗೆ, ಹಾವುಗೆ ಅಂದರೆ ಚಪ್ಪಲಿ, ಅವುಗಳು ತುಂಬ ಮರಳು ತುಂಬಿಕೊಂಡಿರುತ್ತೆ. ಅದನ್ನೆಲ್ಲ ಕೊಡುತ್ತಾಳೆ ಮತ್ತು ಹಾಕ್ಕೊತಾಳೆ. ಇಲ್ಲಿವರೆಗೂ ಅವಳು ಮೆತ್ತಗಿನ ಪಾದರಕ್ಷೆಯನ್ನು ಹಾಕ್ಕೊತಿದ್ಲು. ಅವಳ ಈ ಮೃದುವಾದ ಪಾದುಕೆಗಳಿಗೆ ಹಾವಿಗೆ ಒರಟುತನ ಹೊಂದ್ಕೊಳ್ಳೋದಿಲ್ಲ, ತುಂಬ ನೋವು ಅನಿಸುತ್ತೆ. ಬದುಕಲ್ಲಿ ಸುಖವನ್ನು ಬಿಟ್ಟು ಬೇರೆ ಏನನ್ನು ನೋಡದೇ ಇದ್ದಂತಹ ಮಾಧವಿ ಮನಸ್ಸು ತಕ್ಷಣ ಎದುರಾಯ್ತಲ್ಲ ಈ ಕಷ್ಟಗಳ ಸರಮಾಲೆ ಅಂತ ಒಂದು ಕ್ಷಣ ಬೆದರು ಬಿಡುತ್ತೆ. ಎದುರುಗಡೆ ಎತ್ತರವಾದ ಮರಗಳಿರುತ್ತೆ, ಹಸಿರು ಹಳದಿ ಎಲೆಗಳ ಟೊಂಗೆಗಳಿರುತ್ತೆ, ಬಣ್ಣ ಬಣ್ಣದ ಹೂವುಗಳ ಸಿರಿ ಇರುತ್ತೆ, ನೂರಾರು ಬಗೆಯ ಭ್ರಮರಗಳು ಓಡಾಡ್ತಾ ಇರುತ್ತೆ. ಆ ಮೌನದ ವಾತಾವರಣದಲ್ಲಿ ಕಾಡಿನಲ್ಲಿದ್ದಂತಹ ಜೀರುಂಡೆಗಳು ಗುಯ್ಯಿ ಅಂತ ಏಕತಾನ ಬಾರಿಸ್ತಾ ಇರುತ್ತೆ. ಆ ಮರಗಳ ಮಧ್ಯೆ ಒಂದು ಸಣ್ಣ ಕಾಲು ಹಾದಿ ಹೋಗ್ತಾ ಇರುತ್ತೆ. ಅದರಲ್ಲಿ ಇವರಿಬ್ಬರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಅದುವರೆಗೂ ಗಾಲವ ಸುಮ್ಮನೆ ಇರ್ತಾನೆ. ಈಗ ತಕ್ಷಣ ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ನೀನು ಅರಮನೆಯಲ್ಲಿ ಸುಖವಾಗಿದ್ದೋಳು, ಇಂತಹ ಕಡೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ನನ್ನ ಮೇಲೆ ಕೋಪನ ನಿನಗೆ ಅಂತ ಕೇಳಿದಾಗ, ಆ ಪ್ರಶ್ನೆ ಇವಾಗ ಕೇಳಿ ಏನು ಪ್ರಯೋಜನ ಅಂತ ಮಾಧವಿ ಹೇಳ್ತಾಳೆ. ಆಗ ಗಾಲವ ಹೇಳ್ತಾನೆ, ನೋಡು, ನಿಜ ಹೇಳಬೇಕು ಅಂತಂದರೆ ನೀನು ಸತ್ಕಾರ್ಯಕ್ಕೋಸ್ಕರ ಬಂದಿರೋಳು, ಇದರಿಂದ ಪರಲೋಕದಲ್ಲಿ ನಿನಗೆ ಸದ್ಗತಿ ತುಂಬ ಸುಲಭವಾಗಿ ಲಭಿಸುತ್ತೆ ಅಂತ ಹೇಳಿಬಿಟ್ಟು ಮಾಧವಿಗೆ ವ್ಯಂಗ್ಯ ಶುರು ಮಾಡ್ತಾಳವಳು. ಇಹಲೋಕದಲ್ಲಿ ಈ ಲೋಕದನ್ನು ಹೇಳು ಅಂತ ಹೇಳ್ತಾಳೆ. ಆಗ ಗಾಲವ ಹೇಳ್ತಾನೆ, ಇಹಲೋಕದಲ್ಲಿ ಕಷ್ಟ ಬರೋದೇನೆ ಮನುಷ್ಯನನ್ನು ಹಣ್ಣು ಮಾಡೋಕ್ಕೋಸ್ಕರ, ಕಾಯಿ ಹಣ್ಣಾಗಬೇಕು ಅಂದರೆ ಎಷ್ಟು ಅವಸ್ಥೆಗಳನ್ನು ದಾಟಬೇಕು ಅಂತ ನಿಂಗೆ ಗೊತ್ತಾ? ಸ್ವರ್ಗ ಪ್ರಾಪ್ತಿಗೆ ಅಂದ್ಬಿಟ್ಟು ಯಜ್ಞಯಾಗಾದಿಗಳನ್ನು ಎಷ್ಟೋ ಜನ ಮಾಡ್ತಾರೆ ಅಂತ ಹೇಳ್ತಾನೆ ಗಾಲವ. ಹೌದು, ನಮ್ಮಪ್ಪನೂ ಬೇಕಾದಷ್ಟು ಯಜ್ಞಯಾಗಗಳನ್ನು ಮಾಡಿದ್ದಾರೆ, ನಾನು ಅದನ್ನು ಮಾಡಲಿಲ್ಲ. ಆದರೆ ನನಗೀಗ ಗೊತ್ತಾಗ್ತಾ ಇರೋದೇನು ಅಂದರೆ ನಾನು ಯಜ್ಞ ಪಶು ಅಷ್ಟೇ ನನಗೆ ಗೊತ್ತಿರೋದು ಅಂತ ಮಾಧವಿ ಹೇಳ್ತಾಳೆ. ಗಾಲವನಿಗೆ ಸಿಟ್ಟು ಬರುತ್ತೆ. ಅವಳ ಕಡೆ ನೋಡಿ ಮತ್ತೆ ಸರಸರ ಮುಂದಕ್ಕೆ ನಡೆಯೋಕ್ಕೆ ಪ್ರಾರಂಭ ಮಾಡ್ತಾನೆ. ಆಕಾಶ ಅಷ್ಟೊತ್ತಿಗಾಗಲೇ ನಿರ್ಮಲವಾಗಿರುತ್ತೆ. ಸೂರ್ಯ ನಿಗಿ ನಿಗಿ ಕೆಂಡದ ಹಾಗೆ ಉರಿತಾ ಇರ್ತಾನೆ. ಅಂದರೆ ಆಗಲೇ ನಡು ಹಗಲು. ಕಾಡಿನಲ್ಲಿ ಇದ್ದಿದ್ದರಿಂದ ಇವ್ರಿಗೆ ಅಷ್ಟೊಂದು ತಾಪ ತಟ್ತಾ ಇರೋದಿಲ್ಲ. ಆದರೆ ನೆಲದ ಮೇಲಿದ್ದಂತಹ ಕಲ್ಲು ಮುಳ್ಳುಗಳು ಅವ್ರಿಗೆ ತೊಂದರೆ ಕೊಡ್ತಾ ಇರುತ್ತೆ. ಕಾಲಿಗೆ ಒಂದು ಸಣ್ಣ ಮುಳ್ಳು ಚುಚ್ಚಿ ನೋವಾಯಿತು ಅಂದ್ಬಿಟ್ಟು ಮಾಧವಿ ಒಂದು ಕ್ಷಣ ನಿಂತ್ಕೊಳ್ತಾಳೆ. ನಾರು ಮಡಿ ಮುಳ್ಳಿನ ಗಿಡಕ್ಕೆ ಸಿಕ್ಕಾಕೊಂತು ಅಂತ ಹೇಳ್ಬಿಟ್ಟು ಒಂದು ಸತಿ ನಿಂತ್ಕೊತಾಳೆ. ಇನ್ನೊಮ್ಮೆ ಸುಸ್ತಾಯಿತು ಅಂತ ದಣವಾರಿಸ್ಕೊಳ್ಳೋಕ್ಕೆ ನಿಂತ್ಕೊತಾಳೆ. ನಡೆದು ನಡೆದು ಅವಳ ಕಾಲುಗಳಲ್ಲಿ ಬೊಬ್ಬೆಗಳು ಎದ್ದಿರುತ್ತೆ. ನಾನು ಇನ್ನು ನಡೆಯೋಕ್ಕೆ ಸಾಧ್ಯ ಇಲ್ಲ ಅಂತ ಗಾಲವನನ್ನು ಪ್ರತಿಭಟಿಸಬೇಕು ಅನ್ನೋ ಆಸೆ ಆಗತ್ತೆ ಅವಳಿಗೆ. ಆದರೆ ಮನಸ್ಸಲ್ಲಿ ಬಂದಿದ್ದು ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಅವಳು ಏನು ಮಾತಾಡದೆ ಅವನ ಹಿಂದೆ ಹಾಗೆ ಸಾವರಿಸಿಕೊಂಡು ಮುನ್ನಡೀತಾ ಇರ್ತಾಳೆ. ಇನ್ನು ಈ ಮೌನ ತುಂಬ ಭೀಕರ ಅಂತ ಗಾಲವನಿಗೆ ಅನ್ಸೋಕ್ಕೆ ಶುರುವಾಗುತ್ತೆ. ಅವನೇನು ಮಾಡ್ತಾನೆ, ಎದುರುಗಡೆ ಪಕ್ಕ ಇದ್ದಂತಹ ಮರಗಳನ್ನು ತೋರಿಸ್ತಾ ಅವುಗಳನ್ನು ವರ್ಣನೆ ಮಾಡ್ತಾ ಹೋಗ್ತಾನೆ. ನೋಡು, ಇದು ಮುತ್ತುಗ, ಇದು ತಿಲಕ, ಇದು ಪಗಡೆ, ಇದು ಅಮಾತ್ರಕ, ಇದು ನೀಲಾಶೋಕ ಅಂದ್ಬಿಟ್ಟು ಬೇರೆ ಬೇರೆ ಮರಗಳ ಹೆಸರುಗಳನ್ನು ಅವನು ಹೇಳ್ತಾ ಹೋಗ್ತಾನೆ. ಹೂಗಳ ಭಾರದಿಂದ ಬಗ್ಗಿ ಬಂಗಾರ ಬಣ್ಣದ ಸುಂದರವಾದ ಪುಷ್ಪರಾಶಿಯನ್ನು ಬಿಟ್ಟಿದ್ದಂತಹ ಒಂದು ಗಿಡ ಕಾಣುತ್ತೆ. ಇದಕ್ಕೇನು ಹೆಸರು ಅಂತ ಮಾಧವಿ ಕೇಳ್ತಾಳೆ. ಇದು ಬಂದೂಕ ಪುಷ್ಪ ಅಂತ ಹೇಳಿಬಿಟ್ಟು ಗಾಲವ ಹೇಳ್ತಾನೆ. ಆ ಹೂಗಳ ಗೊಂಚಲನ್ನು ಕಿತ್ತು ಮಾಧವಿ ತನ್ನ ತುರುಬಿನಲ್ಲಿ ಸಿಕ್ಕಿಸ್ಕೊತಾಳೆ. ಅರಮನೆಯಲ್ಲಾಗಿದ್ದರೆ ಹೇಗೆ ಕಾಣ್ತೀನಿ ಅಂತ ಕನ್ನಡಿಲಿ ನೋಡ್ಕೋಬಹುದಾಗಿತ್ತು. ಈಗ ಕನ್ನಡಿಲಿ ತನ್ನ ಪ್ರತಿಬಿಂಬ ಹೇಗೆ ಕಾಣುತ್ತೋ, ಬೆವರು ಸುರಿತಿರೋ ಮುಖ, ಚಂದನದ ಲೇಪ ಇಲ್ಲದೆ ಇರೋ ಮೈ, ಆಭರಣ ಇಲ್ಲದೆ ಇರೋ ದೇಹ, ಅಲಂಕಾರ ಇಲ್ಲದೆ ಇರೋ ನನ್ನ ದೇಹ ಅಂತ ಅಂದ್ಕೊಂಡು ಮಾಧವಿ ನಿಟ್ಟುಸಿರು ಬಿಡ್ತಾಳೆ. ಅಷ್ಟೊತ್ತಿಗೆ ಅವರಿಬ್ಬರು ಒಂದು ಕೊಳದ ಹತ್ತಿರಕ್ಕೆ ಬಂದಿರ್ತಾರೆ. ಆಗ ಗಾಲವ ಹೇಳ್ತಾನೆ, ಮಾಧವಿ ನೀನು ಇಲ್ಲಿ ಕೂತಿರು, ಸುತ್ತ ಎಲ್ಲಾದರೂ ಕಂದ ಮೂಲಗಳಿದ್ದರೆ ತೊಗೊಂಡು ಬರ್ತೀನಿ ಅಂತೇಳಿ ಹೇಳ್ತಾನೆ. ಅವನು ಅಲ್ಲೆಲ್ಲೋ ಗಿಡಗಳ ಎಡೆಗಳಲ್ಲಿ ನುಸುಳಿ ಕಣ್ಮರೆ ಹಾಕ್ತಾನೆ. ಕೂಡಲೇ ಮಾಧವಿ ಹುಸ್ ಅಂದ್ಕೊಂಡು ಅಲ್ಲಿದ್ದ ಒಂದು ಕಲ್ಲಿನ ಮೇಲೆ ಕೂತ್ಕೊತಾಳೆ. ಕೊಳದಲ್ಲಿ ಒಂದೆರಡು ಹಂಸಗಳು ಈಜಾಡ್ತಾ ಇರುತ್ತೆ. ನೀರು ನೋಡಿದ ತಕ್ಷಣ ಅವಳಿಗೆ ಬಾಯಾರಿಕೆ ಆಗುತ್ತೆ. ಅವಳು ಕೆಳಗಿಳಿತಾಳೆ, ಸ್ವಚ್ಛವಾದ ನೀರನ್ನು ಬೊಗಸೆಯಲ್ಲಿ ಎತ್ತಿ ಕುಡಿತಾಳೆ. ಅವಳಿಗೆ ಅನಿಸೋದು, ಬಂಗಾರದ ಗಿಂಡಿಗಳಿಲ್ಲ, ಬೆಳ್ಳಿ ಪಾತ್ರೆಗಳಿಲ್ಲ, ಈಗ ಕೈಯೊಂದೇ ನನಗೆ ಆಧಾರ ಅಂತ ಅಂದ್ಕೊಂಡು ಸಮಾಧಾನ ಮಾಡ್ಕೊಳ್ತಾಳೆ.
ಪ್ರಯಾಣದ ಆಯಾಸ ಸ್ವಲ್ಪ ಕಡಿಮೆ ಆಯಿತು ಅನಿಸುತ್ತೆ. ಮತ್ತೆ ಆ ಕಲ್ಲಿನ ಮೇಲೆ ಬಂದು ಕೂತ್ಕೊತಾಳೆ. ಈಗ ತಾನು ಅಲ್ಲಿಂದ ಎದ್ದು ಓಡಿ ಹೋಗ್ಬಿಟ್ರೆ ಹೇಗೆ ಅಂದ್ಕೊಳ್ತಾಳೆ. ದಾರಿಯಂತೂ ಗೊತ್ತಾಗಲ್ಲ, ಯಾರಾದರೂ ಎದುರುಗಡೆ ಸಿಕ್ಕಿದ್ರೆ ಪ್ರತಿಷ್ಠಾನ ನಗರಕ್ಕೆ ದಾರಿ ಯಾವುದು ಅಂತ ನಾನು ಕೇಳಿಬಿಡಬೇಕು. ಚಾರುನೇತ್ರೆ ಅವ್ವೆಯವ್ರನ್ನ ಮತ್ತೆ ನೋಡಬಹುದು, ಆದರೆ ದಾನ ಕೊಟ್ಬಿಟ್ಟಿದ್ದಾನಲ್ಲ ನಮ್ಮಪ್ಪ, ಅವನು ನನ್ನನ್ನು ಮರಳಿ ಸ್ವೀಕಾರ ಮಾಡ್ತಾನ ಅಂತ ಅವಳ ಮನಸ್ಸಿಗೆ ಬರುತ್ತೆ. ಅಷ್ಟರಲ್ಲಿ ಗಾಲವ ಅಲ್ಲಿಗೆ ಬರ್ತಾನೆ. ಅವನ ಕೈಯಲ್ಲಿ ಬಾಳೆಹಣ್ಣುಗಳ ಒಂದು ಗೊನೆ ಇರುತ್ತೆ. ಮಾಧವಿಗೆ ಹಸಿವಾಗಿರುತ್ತೆ, ಹಾಗಾಗಿ ಅವಳು ನಾಲ್ಕೈದು ಹಣ್ಣುಗಳನ್ನು ಗಬಗಬನೆ ತಿಂತಾಳೆ. ತಿನ್ನುವಾಗ ಕೂಡ ಅವಳಿಗೆ ಅರಮನೆಯದೇ ನೆನಪು. ಅರಮನೆಯಲ್ಲಿ ದಿನವೂ ಅನ್ನ, ತೊವ್ವೆ, ತುಪ್ಪ ಜೊತೆಗೆ ಪರಮಾನ್ನಗಳು ಇವೆಲ್ಲ ಇರ್ತಿದ್ವು. ಹಣ್ಣುಗಳ ರಸಾಯನ ಕೂಡ ಇರ್ತಿತ್ತು. ಅದ್ರ ಜೊತೆಗೆ ಕೇಸರಿ ಬೆರೆಸಿದ ಸುಗಂಧಿತ ಹಾಲು ಇರ್ತಿತ್ತು ಅಂತ ಅಂದ್ಕೊಳ್ತಾಳೆ. ಅಷ್ಟರಲ್ಲಿ ಕೊಳದ ಎದುರುಗಡೆಯಿಂದ ಏನೋ ದಪ ದಪ ಸದ್ದಾಗತ್ತೆ. ಅವ್ರು ನೋಡ್ತಾ ಇದ್ದ ಹಾಗೆಯೇ ಒಂದು ಆನೆ ಎರಡು ಮೆಟ್ಟಿಲು ಕೆಳಗಿಳಿದು ಬಂದು ಆ ಹಂಸಗಳನ್ನು ಹೆದರಿಸಿ ಕೊಳದ ನೀರನ್ನು ಕಲಕಿ ಕುಡಿಯೋಕ್ಕೆ ಪ್ರಾರಂಭ ಮಾಡುತ್ತೆ. ಮಾಧವಿಗೆ ತುಂಬ ಭಯ ಆಗುತ್ತೆ. ಆನೆ ಈ ಕಡೆ ಬಂದ್ರೇನು ಗತಿ ಅಂತಾಳೆ. ಗಾಲವ ನಗ್ತಾನೆ, ನಾವೇನು ಮಾಡದೇ ಇದ್ದರೆ ಆನೆ ನಮ್ಮ ತಂಟೆಗೆ ಬರೋದೇ ಇಲ್ಲ, ಯೋಚನೆ ಮಾಡಬೇಡ ಅಂತ ಹೇಳ್ತಾನೆ. ಅವನು ಹಾಗೆ ಹೇಳ್ತಿದ್ದ ಹಾಗೆಯೇ ಆನೆ ನೀರು ಕುಡಿದು ತಾನು ಬಂದ ದಾರಿಯಲ್ಲಿ ಮತ್ತೆ ಹಿಂತಿರುಗಿ ಹೊರಟೋಗ್ಬಿಡುತ್ತೆ. ಅಷ್ಟೊತ್ತಿಗೆ ಮಾಧವಿ ಮತ್ತೆ ಪ್ರಶ್ನೆ ಮಾಡ್ತಾಳೆ, ಈ ಕಾಡಲ್ಲಿ ಹುಲಿ ಸಿಂಹಗಳು ಕೂಡ ಇವೆಯಾ? ಗಾಲವ ಅಂತಾನೆ, ಇವೆ ಅಂತ. ಅವು ಮನುಷ್ಯರಿಗೆ ತೊಂದರೆ ಕೊಡೋದಿಲ್ವಾ ಅಂತ ಮಾಧವಿ ಕೇಳ್ತಾಳೆ. ಇಲ್ಲ, ಸಾಮಾನ್ಯವಾಗಿ ಜಿಂಕೆ ಅಥವಾ ಹಸುಗಳನ್ನ ತಿನ್ನುತ್ತವೆ, ಅಪರೂಪಕ್ಕೆ ಯಾರನ್ನ ಆಯಸ್ಸು ಕಡಿಮೆ ಆಗಿರೋ ಮನುಷ್ಯ ಸಿಕ್ಕರೆ ಅವನನ್ನು ತಿನ್ನುತ್ತವೆ ಅಂತ ಹೇಳಿದಾಗ ಮಾಧವಿಗೆ ಅನಿಸುತ್ತೆ, ಇನ್ನು ನನ್ನ ಆಯಸ್ಸು ಮುಗಿಯೋಕ್ಕೆ ಹೆಚ್ಚು ದಿನ ಇಲ್ಲ ಅನಿಸುತ್ತೆ ಅಂತ ಲೆಕ್ಕ ಹಾಕ್ಕೊಳ್ತಾ ಮುನ್ನಡೀತಾಳೆ. ಆಯಾಸದಿಂದಾಗಿ ಅವಳ ಕಾಲುಗಳು ಬಹಳ ಭಾರವಾಗಿರುತ್ತೆ. ಸಂಜೆ ಆಗೋ ಹೊತ್ತಿಗೆ ಅವಳ ಹಾವುಗೆಗಳು ಮುರಿಯುತ್ತೆ, ಅಂದರೆ ಆ ಚಪ್ಪಲಿಗಳು, ಮರದ ಚಪ್ಪಲಿಗಳು ಮುರಿದು ಹೋಗುತ್ತವೆ. ದಪ್ಪವಾದ ಒಂದು ಮುಳ್ಳು ಅವಳ ಪಾದದ ಒಳಗಡೆ ಸೇರಿಕೊಂಡು ರಕ್ತ ಬರೋಕ್ಕೆ ಶುರುವಾಗುತ್ತೆ. ಮಾಧವಿ ನೆಲದ ಮೇಲೆ ಕೂತ್ಕೊಂಡು ನೆಟ್ಟಿದ್ದ ಮುಳ್ಳನ್ನು ಬಲವಾಗಿ ಎಳೆದು ತೆಗಿತಾಳೆ. ರಕ್ತ ಮತ್ತು ಜೋರಾಗಿ ಸುರಿಯೋಕ್ಕೆ ಪ್ರಾರಂಭ ಆಗುತ್ತೆ. ಇದೇ ಅರಮನೆಯಲ್ಲಾಗಿದ್ದಿದ್ರೆ ಪಾದವನ್ನು ಬಿಸಿನೀರಿಂದ ತೊಳೆದು ಅವ್ವೇ ಔಷಧ ಕಟ್ತಾ ಇದ್ಲು. ನೋವು ಜಾಸ್ತಿ ಆಗಿದ್ದರೆ ರಾಜವೈದ್ಯರು ಬಂದು ನೋಡಿ ಹೋಗ್ತಾ ಇದ್ರು ಅನ್ಕೋತಾಳೆ. ಹತ್ರನೇ ಇದ್ದ ಒಂದು ಎಲೆ ಒಂದರಿಂದ ರಕ್ತವನ್ನು ಒರೆಸ್ಕೊಳ್ತಾಳೆ. ತಾನು ಹುಟ್ಟಿದ್ದ ಸೆರಗನ್ನು ಹರಿದು ಸಣ್ಣ ತುಂಡು ಮಾಡಿಕೊಂಡು ಅದನ್ನು ಬಿಗಿಯಾಗಿ ಕಟ್ತಾಳೆ. ರಕ್ತ ಒಸರೋದು ನಿಧಾನವಾಗಿ ನಿಲ್ಲುತ್ತೆ, ಆದರೆ ನೋವು ಜಾಸ್ತಿ ಆಗಿರುತ್ತೆ. ಇನ್ನೊಂದು ಸ್ವಲ್ಪ ದೂರ ಹೋಗೋಣ, ಇಲ್ಲೆಲ್ಲಾದರೂ ಆಶ್ರಮ ಇದೆಯಾ ಅಂತ ನೋಡೋಣ ಅಂತ ಗಾಲವ ಹೇಳಿದಾಗ ಇವಳಿಗೆ ಬಹಳ ಸಿಟ್ಟು ಬಂದುಬಿಡುತ್ತೆ. ನೀವು ಹೋಗಿ ನೋಡ್ಕೊಂಡು ಬನ್ನಿ, ನನಗೆ ಒಂದು ಹೆಜ್ಜೆ ಇಡೋಕ್ಕೂ ಸಾಧ್ಯ ಇಲ್ಲ ಅಂಥೇಳಿ ಹೇಳ್ತಾಳೆ. ಸರಿ ಅಂತ ಗಾಲವ ಆ ಕಡೆ ಹೋಗ್ತಾನೆ. ಆದರೆ ಇವಳಿಗೆ ಮರುಕ್ಷಣವೇ ಭೀತಿ ಶುರುವಾಗುತ್ತೆ. ಹುಲಿ ಸಿಂಹಗಳು ಬಂದು ನನ್ನನ್ನು ಈಗಲೇ ಮುಗಿಸ್ಬಿಟ್ರೆ ಅಂತ ಅನಿಸುತ್ತೆ. ಮತ್ತು ಮರುಕ್ಷಣವೇ ಅನಿಸುತ್ತೆ, ಇಷ್ಟೊಂದು ನರಕಯಾತನೆ ಪಡೋದಕ್ಕಿಂತ ಹಾಗೆ ಸಾಯೋದೇ ಒಳ್ಳೆಯದಲ್ವಾ ಅಂದ್ಕೋತಾಳೆ. ಎಲೆಗಳು ಉದುರಿದ್ದ ನೆಲದ ಮೇಲೆ ಅವಳು ಮಲ್ಕೊತಾಳೆ. ಮಲಗಿದಾಗ ಕೂಡ ತನ್ನ ಕೋಣೆಯಲ್ಲಿ ಇದ್ದಂತಹ ಹಂಸತೂಲಿಕಾ ತಲ್ಪ, ಮೆತ್ತಗಿದ್ದ ರೇಷ್ಮೆ ದಿಂಬುಗಳು, ತುಪ್ಪಳದ ಹಾಸಿಗೆ, ಲಾವಂಚದ ಬೀಸಣಿಗೆ ಇವೆಲ್ಲ ಜ್ಞಾಪಕ ಬರ್ತಾ ಇರುತ್ತೆ. ಆಯಾಸದಿಂದಾಗಿ ಅವಳಿಗೆ ನಿದ್ದೆ ಬಂದ್ಬಿಡುತ್ತೆ. ಮಾಧವಿ ಎದ್ದೇಳು, ಇಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ಹಳೆಯ ಆಶ್ರಮ ಇದೆ, ರಾತ್ರಿ ನಾವು ಅಲ್ಲಿ ಕಳೆದು ಬೆಳಗ್ಗೆ ಎದ್ದು ಹೋಗೋಣ ಅಂತ ಗಾಲವ ಕೂಗ್ತಾನೆ. ಆ ಸದ್ದಿಗೆ ಅವಳು ಎಚ್ಚರಿಕೆಯಾಗಿ ಕಣ್ಬಿಡುತ್ತಾಳೆ. ಗಾಲವನ ಕೈಯಲ್ಲಿ ಸೊಪ್ಪು ಬೇರುಗಳು ಇರುತ್ತೆ. ಅವನು ಅವುಗಳನ್ನು ಕಲ್ಲಿನ ಮೇಲಿಟ್ಟು ಜಜ್ತಾನೆ. ಆ ಔಷಧಿಯನ್ನು ಒಂದು ಅರಳಿ ಎಲೆ ಮೇಲೆ ಇಟ್ಟು ಅವಳ ಗಾಯ ಆಗಿದ್ದಂತಹ ಕಾಲಿಗೆ ಕಟ್ತಾನೆ. ಇದರಿಂದ ಅವಳಿಗಾಗಿದ್ದ ನೋವು ಬಹಳ ಮಟ್ಟಿಗೆ ಕಡಿಮೆ ಆಗುತ್ತೆ. ಅವಳು ಕೂಡ ಕುಂಟ್ಕೊತಾನೆ ಹತ್ತಿರದಲ್ಲೇ ಇದ್ದ ಪರ್ಣಕುಟಿ ಕಡೆಗೆ ನಡೀತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.